ರೆಡಿನಾ ಪೊಲೀಸಿಗೆ ಫೋನ್ ಮಾಡೋಕ್ಕೆ?
Calling the York Regional Police non-emergency line.
Process go through ಮಾಡಬೇಕಲ್ವಾ, ಅದು ಬಿಟ್ ಆಫ್ ಸ್ಟ್ರೆಸ್ಫುಲ್ ಅಂತಿಲ್ಲ, ಅಯ್ಯೋ ಆಯ್ತಲ್ಲ ಅಂತ ಅನ್ಸುತ್ತೆ.
ಹಿಂಗಾಯ್ತಲ್ಲ ಅನ್ಸುತ್ತೆ. First time police station ಮೆಟ್ಲತ್ತಿದ್ಯಾ?
Police station.
Hey guys, welcome to our very new vlog. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಕಾಸ್ಕೋಲಿ ಸ್ವಲ್ಪ ಹಾಲು, ಮೊಸರು, ಬೇಸಿಕ್ ಗ್ರೋಸರೀಸ್ ಬೇಕಿತ್ತು. ತರೋಣ ಅಂತ ಹೊರಟ್ರೆ ಸಖತ್ತು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ವೀಕೆಂಡ್ ಅಂದರೆ ಸಾಕು, ಎಲ್ಲರೂ ಹೋಗೋಣ ಅಂದರೆ ಸಾಕು, ಮಳೆ ಸ್ಟಾರ್ಟ್ ಆಗಿಬಿಡುತ್ತಪ್ಪ. ಸಮ್ಮರೇ ಬರೋದು ಕಷ್ಟ, ಬರೋದ್ರಲ್ಲಿ ಈ ಮಳೆ ಕಾಟ ಬೇರೆ ಅನಿಸ್ಬಿಡುತ್ತೆ. ಏನು ಮಾಡೋದು, ಎಮರ್ಜೆನ್ಸಿ ಇದ್ದಾಗ ಹೊರಗಡೆ ಹೋಗಿ ಏನೇನು ಬೇಕೋ ತರಬೇಕು. ಹಾಗೂ ಬೆಳಗ್ಗೆನೇ ಬಂದೆ, ಸೊ ಆದರೂ ಮಳೆ ಸ್ಟಾರ್ಟ್ ಆಗೋಗಿತ್ತು. ಸೊ ಹೇಗಿದ್ರು ನಮ್ಮ ರುಟೀನ್ ಅಂತೂ ಸ್ಟಾರ್ಟ್ ಮಾಡಲೇಬೇಕು ಏನಿದ್ರು ಅಲ್ವಾ. ಕಾಸ್ಕೋಲಿ ಸಮರ್ಥಂಗೆ ಈ ಥರದ ಒಂದು ಗಿಫ್ಟ್ ತೊಗೊಂಡಿದ್ದೀನಿ. ಹೋಪ್ಫುಲಿ ಅವ್ನಿಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೆ. ಅವ್ನಿಗೆ ಈ ಥರ JCB ಇದು ಎಲ್ಲ ಸಖತ್ ಇಷ್ಟ. 18+ ಮಂತ್ಸ್ ಅಂತ ಇದೆ, ಆಗತ್ತೆ ಅನ್ಸುತ್ತೆ ಅವನಿಗೆ. ನೋಡೋಣ, ಇಷ್ಟ ಆದರೆ ಸರಿ, ಇಲ್ಲಾಂದರೆ ಇದನ್ನ ರಿಟರ್ನ್ ಮಾಡಬೇಕಾಗತ್ತೆ. ಸಮರ್ಥಂಗೆ ಗಿಫ್ಟು ತಗೊಂಡು ಮನೆಗೆ ಬರ್ತಾ ಇದ್ದೀನಿ. ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ. ಹೋಪ್ಫುಲಿ ಎಕ್ಸೈಟೆಡ್ ಆಗಿರ್ತಾನೆ. ಅವನಿಗೆ ಗಿಫ್ಟ್ಸ್ ಅಂದರೆ ಭಾಳ ಖುಷಿ. ನೋಡೋಣ. ಬಂತು ಮನೆ. ಸಮರ್ಥ್, ಬಾಗಿಲು ತೆಗಿಯೋ. Samarth, are you ready? Close your eyes.
What's that? Thank you. A squirrel. A squirrel.
Whoa. Strong ನೀನು.
Yeah. That's a squirrel.
You like it? You like it?
Yeah, a squirrel.
Advance birthday gift.
Yeah, my My give my own.
ಜರ್ಕೋ. ಹಾ, ನಿನ್ ಗಿಫ್ಟ್ ಇಷ್ಟ ಆಯ್ತಾ?
Yeah, but open it, please.
ಹಗ್ಗಿ ಮಾಡ್ಬಿಡು. ಹೆಂಗ್ ಮಾಡೋದು ಹಗ್ಗಿ? ಏನದು?
It's out.
ಹೆಂಗ್ ಬರ್ತಿದೆ?
ಓಪನ್ ಮಾಡೋದಾ? ಓಪನ್ ಮಾಡೋದಾ?
ಓಪನ್ ಮಾಡೋ ಮುಂಚೆ ಹಗ್ಗಿ ಮಾಡಿದ್ಯಲ್ಲ, ಮಾಡ್ಬಿಡಿ ಇನ್ನೊಂದ್ಸತಿ.
ಹಗ್ಗಿ ಮಾಡು.
ಹಗ್ಗಿ ಮಾಡ್ಬಿಡಿ ಇನ್ನೊಂದ್ಸತಿ.
ಹಗ್ಗಿ ಮಾಡು. ಪಪ್ಪಿ, ಓಪನ್ ಮಾಡೋಣ ಬಾ.
ಅಯ್ಯೋ ಅಯ್ಯೋ, excited?
Yeah, I have to cut cut.
Cut cut ಮಾಡ್ಬೇಕಾ?
ತಡಿ, ನಾನು ಮಾಡ್ತೀನಿ.
ವೆಯ್ಟ್, ಡಾಡಾ ಮಾಡ್ತಾರೆ.
No, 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 no.
ಡಾಡಾ ಮಾಡೋವರೆಗೂ ವೆಯ್ಟ್, ಓಕೆ?
ನಾನು ಓಪನ್ ಮಾಡ್ಕೊಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ.
Dada, I like it.
Thank you.
No, Dada give.
ಡಾಡಾ gift ತಂದಿದ್ದಲ್ವಾ?
Yeah, you Dada, thank you, Hello?
Welcome Samarth. No, ಅದು ಮುಟ್ಬಾರ್ದು.
Are you happy?
Yeah.
ನಿಂಗೆ ಇಷ್ಟ ಆಯ್ತಾ gift?
Yeah, I like it.
ಖುಷಿ ಆಯ್ತಾ?
Yeah, I can see.
Happy? Wait, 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 wait. ನೀನು ನಾನು ಹೇಳಿ ತೆಕ್ಕೊಡೋವರೆಗೂ ನೀನು ವೆಯ್ಟ್ ಮಾಡಬೇಕು. ನೋಡು, ನಾನು ಕೊಡೋಲ್ಲ ಗಿಫ್ಟು.
ವೆಯ್ಟ್ ಮಾಡು ಮಗು.
ಗಿಫ್ಟ್ ಬೇಕಾ?
Yeah.
ಮತ್ತೆ ಸುಮ್ಮನೆ ಇರ್ಬೇಕು.
ಅದನ್ನ ತೆಗಿಯೋ ರೀತಿ ಇದೆ. ಇಲ್ಲೊಂದು ಕಟ್ ಆಗಿದೆ ಅದು.
ಅದೇ ಪೇಪರ್ ಕಟ್ ಮಾಡ್ಬೇಕಾಗ್ತದೆ.
Cut, cut, cut.
Wait, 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 wait. Oh wow.
I want to sit here.
ತಡಿ ತಡಿ ತಡಿ, ವೆಯ್ಟ್
ಅದು ಹಿಂದಕ್ಕೆ ಹಾಕ್ಕೋಬೇಕು ತಡಿ ಮಗು. ಅದು ಹೆಂಗಿದೆ ನೋಡೋಣ.
ವೆಯ್ಟ್ ವೆಯ್ಟ್.
ವೆಯ್ಟ್ ಅಮ್ಮ. ಹಾಂ, ಒಂಚೂರು ಹಿಂದಕ್ಕೆ ಮಾಡ್ಕೊಳ್ರಿ. ಕೂತ್ಕೋ, ಸಿ ಡೌನ್. ಕಾಲಲ್ಲಿ ತಳ್ಳೋದು ಮಗು.
ಅವನು ಆಕ್ಸಿಲೇಟರ್ ಚೆಕ್ ಮಾಡ್ತಾ ಇದ್ದಾನೆ.
ಹಂಗೆ. ಏ ರುಣ್ ರುಣ್ ಒತ್ತದು. ಓ.
ಇದು Accelerator ಇದರಿಂದ ಚೆನ್ನಾಗಿರೋದಲ್ವಾ?
What? What? I like it.
ಏನು ತಿಂತಾ ಇದೆಯಾ?
This one.
ಮಂಡಕ್ಕಿ ಇಷ್ಟ ಆಯ್ತಾ?
Yeah. Yeah. No, the monkey.
ಹಾಂ,
Double G.
ಮಂಡಕ್ಕಿ.
Monkey.
ಏನು ಹೇಳು?
Ah!
<laughs> ಮತ್ತೆ ಯಾಕೆ ಹಂಗೆ ತಿಂತಾ ಇದೆಯಾ?
Untuk makin kau.
ಏನು ಹೇಳು? ಮಂಡಕ್ಕಿ. ಹಾಂ ಸಮರ್ಥ್ ಹೇಳೋ. ಮಾ
Ma.
ಡಾ
Da.
ಕಿ.
Kara.
ಮಂಡಕ್ಕಿ.
Summer ಆಗಿರೋದ್ರಿಂದ ತುಂಬ ಟೈಮ್ ಇರುತ್ತೆ ಸಂಜೆ ಹೊತ್ತು ಅನಿಸುತ್ತೆ. ಹಾಗಾಗಿ ಸಂಜೆ ಈ ಸಲ ನಾವು ಗುರುವಾಯೂರ್ ಟೆಂಪಲ್ ಕೆನಡಾದಲ್ಲಿರೋ ಕಡೆ ಹೋಗಿದ್ವಿ. ಸೊ ಸೇಮ್ ಕೇರಳದಲ್ಲಿ ಹೇಗೆ ಮಾಡಿದಾರೋ ಹಾಗೆ ಮಾಡಿದರು, ನೋಡೋಕ್ಕೂ ಚೆನ್ನಾಗಿತ್ತು. ಸೊ ಒಂದು ಸುಮ್ಮನೆ ಔಟಿಂಗ್ ಆಗುತ್ತೆ ಅಂತ ಜಾಸ್ತಿ ದೂರ ಇರಲಿಲ್ಲ ನಮ್ಮ ಮನೆಯಿಂದ, ಒಂದು 20-25 ಕಿಲೋಮೀಟರ್ಸ್ ಇತ್ತು ಅಷ್ಟೇ. ಸೊ ಹೋಗಿ ಸಂಜೆ ಒಂದು ಅರ್ಧ ಗಂಟೆ ಬಂದ್ವಿ. ಸೊ ಸಮರ್ಥ ಅಂತೂ ಡೇ ಕೇರಲ್ಲಿ ಸಖತ್ ಎಂಜಾಯ್ ಮಾಡ್ತಾನೆ ಸಮ್ಮರಲ್ಲಂತೂ. ಸೊ ಸ್ಪ್ಲ್ಯಾಶ್ ಪ್ಯಾಡ್ ವೀಕ್ಲಿ ಒಂದು ಟ್ವೈಸ್ ಇರುತ್ತೆ. ಸೊ ಫುಲ್ ಟೈಮ್ ಎಂಜಾಯ್ ಮಾಡ್ತಾನೆ ಅವನಂತೂ. ನೋಡೋಕ್ಕೆ ಖುಷಿ ಆಗುತ್ತೆ. ಎಷ್ಟು ಚಿಕ್ಕ ಹುಡುಗ ಇದ್ದಾಗ ಆಗಲೇ ಎಷ್ಟು ದೊಡ್ಡವನಾಗಿ, ಫೋಟೋ ನೋಡಿದ್ರೆ ಓ ಎಷ್ಟು ದೊಡ್ಡವನಾಗಿದ್ದಾನೆ ಅಂತ ಅನ್ಸುತ್ತಾಗಲೇ.
I know I'm coming over there, okay? I'm coming. I'm coming. I know.
ಸಮರ್ಥನ day ಕೇರಿಂದ ಪಿಕ್ ಮಾಡೋಕ್ಕೆ ಅಂತ ಹೊರಟಾಗ ನನಗಂತೂ ಒಂದು ಶಾಕೆ ಕಾದಿತ್ತು. ಪಾರ್ಕಿಂಗಲ್ಲಿ ನಾನು ಗಮನಿಸಿದಾಗ ಏನಾಗಿತ್ತು ಅಂದರೆ ನಮ್ಮ ಕಾರ್ದು ನಂಬರ್ ಪ್ಲೇಟೇ ಇರಲಿಲ್ಲ. ನನಗೆ ಒಂಥರ ಶಾಕ್ ಆಗೋಯ್ತು, ಏನಪ್ಪ ಹೀಗಾಗಿದೆ, ನಂಬರ್ ಪ್ಲೇಟ್ಸ್ ಏನಾಯಿತು ಅಂತ ಸ್ವಲ್ಪ ಶಾಕ್ ಆಯಿತು. ಸೊ ನಾನೇನು ಮಾಡಿದೆ, ಸಡನ್ನಾಗಿ ಸಮರ್ಥನ ಅಲ್ಲಿಂದ ಪಿಕ್ ಮಾಡ್ಕೊಂಡು ಬೇಗ ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದು ಪಾರ್ಕಿಂಗ್ ಲಾಟಲ್ಲಿ ನಾನು ಪಾರ್ಕ್ ಮಾಡಿ ನೋಡ್ತೀನಿ, ಎರಡೂ ನಂಬರ್ ಪ್ಲೇಟನ್ನು ಯಾರೋ ನಮ್ಮದನ್ನು ಕದ್ಬಿಟ್ಟಿದ್ದಾರೆ. ಸೊ ನಾನು ಗಮನಿಸಿದಾಗ ಬೆಳಗ್ಗೆ ಹಿಂದಿನ ದಿವಸ ಎಲ್ಲ ಇದ್ದೇ ಇತ್ತು. ಸೊ ಎಲ್ಲೋಯ್ತು ಎಲ್ಲೋಯ್ತು ಅಂತ ಯೋಚನೆ ಮಾಡಿದ್ರು ನಮಗೆ ಗೊತ್ತಾಗಲಿಲ್ಲ. ಏನೋ ಒಂದು ಸೈಡ್ದಾದರೆ ಸ್ಕ್ರೂ ಬಿದ್ದೋಗಿರ್ಬೋದು, ನಂಬರ್ ಪ್ಲೇಟ್ ಎಲ್ಲ ಮಿಸ್ ಆಯಿತು ಅಂತ ಅನ್ಕೋಬೋದಾಗಿತ್ತು. ಬಟ್ ಎರಡೂ ಸೈಡು ಬಿದ್ದೋಗಿರೋದು ನೋಡಿದ್ರಂತೂ ನನಗೆ then confirm ಆಯಿತು, ಯಾರೋ ಎತ್ಕೊಂಡು ಯಾರೋ ಕದ್ಬಿಟ್ಟಿದ್ದಾರೆ ನಮ್ಮದು ನಂಬರ್ ಪ್ಲೇಟು ಅಂತ. ಸೊ ನಂಬರ್ ಪ್ಲೇಟ್ ಕದ್ರೆ ಇಲ್ಲಂತೂ ಸಖತ್ ರಿಸ್ಕ್. ಯಾಕೆಂದರೆ ಆ ನಂಬರ್ ಪ್ಲೇಟ್ ಯೂಸ್ ಮಾಡ್ಕೊಂಡು ಅವ್ರು ಏನಾದ್ರು ಮಿಸ್ಯೂಸ್ ಕೆಲಸ ಮಾಡೋದು ಅದು ಮಾಡಿದ್ರೆ ಅದು ನಮ್ಮ ತಲೆಗೆ ಬರ್ತಾ ಇದ್ದಾರೆ. ಅವರು ಟೋಲ್ ಇದು ಮಾಡೋದು, ಯಾವ್ದಾದ್ರು ಕ್ರೈಮ್ಸ್ ಮಾಡೋದು, ಅದೆಲ್ಲ ಕೊನೆಗೆ ನಮ್ಮ ತಲೆಗೆ ಬರುತ್ತೆ. ಸೊ ಅದು ಸ್ವಲ್ಪ ಆ ಟೈಮಿಗೆ ಪ್ಯಾನಿಕ್ ಅಂತ ಅನ್ನಿಸ್ತು, ಏನು ಮಾಡೋದು ಅಂತ. Then ನಾನು ಬೆಳಗ್ಗೆ ಸಮರ್ಥನ್ ಬಿಟ್ಟು ಬಂದಾಗ ನಂಬರ್ ಪ್ಲೇಟ್ ಇತ್ತು, ಯಾಕೆಂದರೆ ನಾನು ಗಮನಿಸಿದ್ದೆ. ಸೊ ಈ ಮತ್ತೆ ವಾಪಸ್ ಹೋಗೋ ಟೈಮಲ್ಲಿ ಯಾರೋ ಕಟ್ ಮಾಡಿದ್ದಾರೆ ಅಪಾರ್ಟ್ಮೆಂಟಲ್ಲಿ ಅಂತ ನಮಗೆ ಡೌಟ್ ಅಂತ ಬಂತು. ಸೊ ಅದಕ್ಕೆ ನಾವು ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಮಾಡಿ CCTV ಫೂಟೇಜ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಈ ಕಡೆ ಬಾ. ಅಲೆಕ್ಸಾ ಪಾ ಸಮರ್ಥ್,
I'm not quite sure how to help you with that.
ಪೊಲೀಸಿಗೆ phone ಮಾಡ್ತೀಯಾ?
ಅವನನ್ನ ಯಾಕೆ ಮಾತಾಡಿಸ್ತೀಯ?
ತೋ ಬ್ಲ್ಯಾಂಕೆಟ್ ಬೇಕಾ?
Yeah.
ರೆಡಿನಾ ಪೊಲೀಸಿಗೆ ಫೋನ್ ಮಾಡೋಕ್ಕೆ? First time.
ಈ ಥರದ ಒಂದು ಸಿಚುವೇಶನ್ ಬರುತ್ತೆ.
Thank you for calling the York Regional Police Non-Emergency Line. If this is a call for emergency services, please hang up and dial 911. If you know the extension of the person you are calling, please enter it now. To speak with the police district, please press 1.
For all inquiries related to police record checks, including vulnerable sector checks, please press 2. If you know the name of the person you are calling, please press 3 to access our member directory. And for more information regarding the CCTV program at York Regional Police, please press 4. If further assistance is required, please stay on the line. You have reached York Regional Police Communications. All of our call takers are currently taking other calls.
York Regional Police Communications, Abby speaking.
Hi there. So I do have a situation where one, I don't know who stole our driver's license plate, both like front and back. So I wanted to report the stolen driver's license plate.
Okay. No problem. What city or town do you live in?
Pardon?
Okay, so you need to go to your closest station. I'm going to give you the address there because the officers are going to give you some forms to fill out.
Okay. Okay.
Some of them goes to MTO, but it also just say you need to go in person to verify that it is you, okay?
Okay.
So the address is 27. Exactly. They're going to give you the forms and help you out with the report, okay?
Yeah, sounds good. Thank you so much.
No problem. You take care. Bye-bye.
Thank you. Bye.
ಏನು ಮೇಗ ಹಿಂಗಾಗೋಯ್ತು? ಪೊಲೀಸ್ ಸ್ಟೇಷನ್ಗೆ ಬಂದ್ವಿ.
ಅಯ್ಯೋ, ನನ್ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಈ ತರ ಒಂದು ಸಿಚುಯೇಷನ್ ಬರುತ್ತೆ ಅಂತ. ಅಂದ್ರೆ not a good one. ಏನ್ ಅಷ್ಟು ಸೆಕ್ಯೂರಿಟಿ ಇದ್ದೂನು ಅಪಾರ್ಟ್ಮೆಂಟಲ್ಲಿ, ಅದು ಫೋರ್ತ್ ಫ್ಲೋರ್ ಡೌನಲ್ಲಿ ನಮ್ದಿದ್ರು ಪಾರ್ಕಿಂಗು ಬಂದು ತಗೊಂಡೋಗಿದ್ದಾರೆ ಅಂದ್ರೆ ಇದಕ್ಕೆ ಏನು ಹೇಳ್ಬೇಕು ಗೊತ್ತಾಗಲ್ಲ. ಬಟ್ ಪೊಲೀಸ್ ಸ್ಟೇಷನಲ್ಲಿ ಮಾತ್ರ ತುಂಬಾನೇ ಸ್ಮೂತ್ ಆಗಿತ್ತು. ಚೆನ್ನಾಗೆ ಅವರೂ ಕ್ವೆಶನ್ಸ್ ಕೇಳಿದ್ರು, ತುಂಬ ಸಾಫ್ಟಾಗಿ. ಜಸ್ಟ್ ಏನಿಲ್ಲ, ನೀವು ಯಾವಾಗ ಲಾಸ್ಟ್ ನಿಲ್ಸಿದ್ರಿ, ನಿಲ್ಸ್ದಾಗ ನೋಡಿದ್ರಾ, ಯಾವಾಗ ನೀವು ಕಳ್ದೋಗಿದ್ದು ಅಂದರೆ ಕಾಣಿಸ್ತಿಲ್ಲ ಅಂದಿದ್ದನ್ನು ನೀವು ಯಾವಾಗ ಗಮನಕ್ಕೆ ಬಂತು, licence plate number, basic documents, insurance copy ಇವೆಲ್ಲ ತೊಗೊಂಡ್ಬಿಟ್ಟು ಅವ್ರಂದ್ರು, because ಇದೇನು ವೆರಿ ಅರ್ಜೆಂಟ್ ಆಗಿರೋದು ಆಗಿಲ್ದಲ್ಲೇ ಇರೋದ್ರಿಂದ ಕಪಲ್ ಆಫ್ ಮಂತ್ಸ್ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆ್ಯಂಡ್ ಆಲ್ಸೋ ನಮ್ಮ ಕಾಂಡೋ ಅವರಿಂದ ವಿಡಿಯೋ ಸರ್ವೆಲೆನ್ಸ್ದು ರೆಕಾರ್ಡಿಂಗ್ನ ತಗೊಂಡು ನಿಧಾನಕ್ಕೆ ಅವ್ರು ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಬಟ್ ಮೀನ್ ವೈಲ್ ನಾವು ಇಲ್ಲಿ ಅದಕ್ಕೇನಂತಾರೆ, BBMPದು ಇಂಡಿಯಾಲಿ ಇರುತ್ತಲ್ಲ Bangalore one, ಆ ಥರ ನಮ್ದು ಇಲ್ಲಿ ಸರ್ವಿಸ್ ಒಂಟಾರಿಯೋ ಅಂತ ಇರುತ್ತೆ.
Service ಉಂಟು. Government office. Government office. ಹ್ಞೂ.
ಅಲ್ಲಿ ಹೋಗ್ಬಿಟ್ಟು ಈ ಅಂದರೆ ರಿಪೋರ್ಟ್ ನಂಬರು, ಯಾವ ಪೊಲೀಸ್ ನಮ್ದೆಲ್ಲ ಕಂಪ್ಲೇಂಟ್ ತೊಗೊಂಡ್ರು ಅದೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದನ್ನು ಕೊಟ್ಟರೆ ಹೊಸ ಲೈಸೆನ್ಸ್ ಪ್ಲೇಟ್ ನಂಬರ್ ಕೊಡ್ತಾರೆ, ಅದನ್ನ ಯೂಸ್ ಮಾಡ್ತಾ ಇರ್ಬೋದು. ಅದ್ರ ಬಗ್ಗೆ ನಾವೀಗೇನು ವರಿ ಮಾಡೋಷ್ಟಿಲ್ಲ. ಯಾರಾನ ನಮ್ದು ಲೈಸೆನ್ಸ್ ಪ್ಲೇಟ್ ಉಪಯೋಗಿಸ್ಕೊಂಡು ಏನಾದರೂ ಮಾಡ್ತಿದ್ರೆ, because ನಾವು ರಿಪೋರ್ಟ್ ಮಾಡಿರೋದ್ರಿಂದ ಅವ್ರು ಅವ್ರನ್ನ ಹಿಡ್ಕೋತಾರೆ. ಬಟ್ ನಾವೇನು ಯೋಚನೆ ಮಾಡೋಷ್ಟಿಲ್ಲ.
ಫಸ್ಟ್ ಟೈಮ್ ಈ ಥರ ಸಿಚುವೇಶನ್.
ಫಸ್ಟ್ ಟೈಮ್ ಈ ಥರ ಸಿಚುವೇಶನ್. ನಾನು 4 ಲೆವೆಲ್ ಡೌನಲ್ಲಿ ಇತ್ತು ನಮ್ಮ ಪಾರ್ಕಿಂಗು ಅಂದರೆ ಅವರೇನೆ ಶಾಕ್ ಆಗಿದ್ರು.
ಶಾಕ್ ಆಗೋದು.
4 ಲೆವೆಲ್ ಡೌನ್ಗೆ ಹೋಗಿ ಅದು ನಮ್ದು ಎಲ್ಲ ಮಧ್ಯದಲ್ಲಿದೆ, ಅಲ್ಲಿ ಹೋಗಿ ಹುಡ್ಕೊಂಡ್ ಬಂದಿದ್ದಾರಲ್ಲ ಅಂತ. But it's okay, sometimes life throws situation at you ಅನ್ನೋದು ಇದೊಂದು ಎಕ್ಸ್ಪೀರಿಯನ್ಸ್ ಆಯಿತು.
ಹಾಗೆ ನಮಗೆ ಸೇಫ್ಟಿಗೆ ಒಂದು ಅಕ್ನಾಲೆಜ್ಮೆಂಟ್ ಥರನೂ ಕೊಟ್ಟಿದ್ದಾರೆ, ಫಾರ್ ಫ್ಯೂಚರ್ ರೆಫರೆನ್ಸ್ ಏನಾದ್ರು ಬೇಕಾಗಿದ್ದರೆ ಟ್ರ್ಯಾಕ್ ಮಾಡೋದಕ್ಕೆ ಅನ್ನೋದಕ್ಕೆ.
ಸೊ ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸಮರ್ಥನ ಡ್ರಾಪ್ ಆಫ್ ಮಾಡಿ ಡೇ ಕೇರ್ಗೆ ಸರ್ವಿಸ್ ಒಂಟೇರಿಯಾಗ ಹೊರಟಿದ್ದೀವಿ. ಲೈಸೆನ್ಸ್ ನಂಬರ್ ಪ್ಲೇಟು ಕಂಪ್ಲೇಂಟ್ ಕೊಟ್ಟಿದ್ನ, ಇನ್ನೊಂದು ಸ್ಪೇರ್ ಇಸ್ಕೊಂಬರೋಣ ಅಂತ. ಬಟ್ ಬೇರೆ ನಂಬರ್ ಪ್ಲೇಟ್ ಬರುತ್ತೆ, ಸೊ ಅದರಿಂದ ನಮಗೇನೇನು ಇಶ್ಯೂಸ್ ಇಲ್ಲ. ಆದರೆ ಫಸ್ಟ್ ಟೈಮ್ ಕೆನಡಾದಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋಂಗಾಯ್ತು.
ಬಟ್ ಇದೆಲ್ಲ ಅಂದ್ರೆ ಈ ಒಂದು ಪ್ರಾಸೆಸ್ ಗೋ ಥ್ರೂ ಮಾಡ್ಬೇಕಲ್ವಾ, ಅದು ಬಿಟ್ ಆಫ್ ಸ್ಟ್ರೆಸ್ಫುಲ್ ಅಂತಿಲ್ಲ, ಅಯ್ಯೋ ಈಗ ಆಯ್ತಲ್ಲ ಅಂತ ಅನ್ಸುತ್ತೆ.
ಹಿಂಗಾಯ್ತಲ್ಲ ಅನ್ಸುತ್ತೆ, ಛೇ ಇದೆಲ್ಲ ಹೋಗಿ ಬರೋಕೇನು ಬೇಜಾರಿಲ್ಲ, ಬಟ್ ಅದೇ ಅಯ್ಯೋ ಇದೆಲ್ಲ ಮಾಡ್ಬೇಕಾಯ್ತಲ್ಲ ಅಂತ ಅನ್ಸುತ್ತೆ ಒಂದು ಸೆಕೆಂಡ್.
ಹೌದು,
ಬಟ್ ಏನೋ ಅಷ್ಟ ಎಲ್ಲ ಆಗಿದೆ ಅಂತ ಅನ್ಕೊಳ್ಳೋದು, ಏನೇನೋ ಆಗೋದ್ರಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಅನ್ಕೊಂಡು ಮುಂದುವರಿತಾ ಇದೀವಿ.
ಅಷ್ಟೇ. ಅದೇ.
ಸೊ ಬೇರೆ ಇನ್ನೇನು ಇಶ್ಯೂಸ್ ಇಲ್ಲ.
ಬಟ್ ಕಂಪ್ಲೇಂಟ್ ಲಾಡ್ಜ್ ಆಗಿರೋದ್ರಿಂದ ಈಗ ನಮಗೂ ಆ ಲೈಸೆನ್ಸ್ ಪ್ಲೇಟ್ಗೂ ಸಂಬಂಧ ಇಲ್ಲ. ಈಗ ಹೋಗಿ ಏನಾದ್ರು ಹೊಸ ಲೈಸೆನ್ಸ್ ಪ್ಲೇಟ್ ತಂದ್ಬಿಟ್ರೆ, ತಂದು ಫಿಕ್ಸ್ ಮಾಡ್ಬಿಟ್ರೆ ಇನ್ನು ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಲಕ್ಕಿಲಿ ಏನಂದ್ರೆ ನಾವು ಇಲ್ಲೇ ಇದ್ದಾಗ ಪರವಾಗಿಲ್ಲ, ಎಲ್ಲಾರು ವೆಕೇಶನ್ ಗಿಕೇಶನ್ಗೆ ಹೋದಾಗಾದ್ರೆ
ಇಂಡಿಯಾಗೆಲ್ಲ ಹೋಗಿ ತುಂಬಾ ದಿವಸ ಆದ್ಮೇಲೆ ನೋಡ್ಕೊಂಡಿದ್ರೆ.
ಸ್ವಲ್ಪ ಪ್ರಾಬ್ಲಮ್ ಆಗೋದೇನೋ ಗೊತ್ತಿಲ್ಲ.
ಹೌದು.
ಬಟ್ ಲಕ್ಕಿಲಿ ಏನು ನಮ್ದೇನು ತೊಂದರೆ ಆಗಿಲ್ಲ ಸದ್ಯಕ್ಕೆ, ಎಲ್ಲ ಲಾಡ್ಜ್ ಆಗಿದೆ.
ಅಯ್ಯೋ.
ಈಗ ಹೋಗಿ ಅಲ್ಲಿ ಮತ್ತೆ ಕ್ಯೂ ನಿಂತ್ಕೋಬೇಕು, ಕ್ಯೂ ನಿಂತ್ಕೊಂಡು ಪ್ರಾಸೆಸ್ ಮಾಡ್ಕೊಂಡು ನಂಬರ್ ಪ್ಲೇಟ್ ತಗೊಂಡು ಬರ್ಬೇಕು. ಇಂಡಿಯಾದಲ್ಲಿ ರೈಲ್ವೆ ಸ್ಟೇಷನ್ ಮುಂದೆ ಹೋದಂಗೆ ಆಗ್ತಾ ಇದೆ ಇಲ್ಲೆಲ್ಲ.
ಯೂಶಲಿ ನಾವು ಕಾರಲ್ಲಿ ಹೋಗ್ಬಿಡ್ತೀವಿ, ಗೊತ್ತಾಗಲ್ಲ, ಇದು ಕಾಣಿಸಲ್ಲ. ಬಟ್ ಎಷ್ಟು ಉದ್ದ ಟ್ರ್ಯಾಕ್ ಇದೆ, ಎಷ್ಟು ಗೂಡ್ಸ್ ಟ್ರೈನ್ ಇರೋದು, ಪ್ಯಾಸೆಂಜರ್ ಟ್ರೈನ್ ಇಲ್ಲ.
ಬಟ್ ಅಲ್ಲಿ ಈಗ ಏನೋ ಆಯಿಲ್ ಎಕ್ಸ್ಟ್ರಾಕ್ಷನ್ ಬೇರೆ ಮಾಡ್ತಾ ಇದಾರೆ ನಮ್ಮ ಮನೆ ಹತ್ರ ಹೊಸ್ದಾಗೆ.
ಎಷ್ಟು ಉದ್ದ ಟ್ರೈನ್ ನೋಡು.
ಆಯ್ತೇನಪ್ಪ ಕೆಲಸ?
ಬಂದಿದ್ ಕೆಲ್ಸ ಅಂತೂ ಆಯ್ತು, ಹೊಸ ಲೈಸೆನ್ಸ್ ಪ್ಲೇಟ್ ಸಿಕ್ತು, ಅದ್ರ ದಂಡನೂ ಕಟ್ಟಿದ್ದಾಯ್ತು.
ಆದ್ರೆ ಇದು
ನಮ್ ತಪ್ಪಲ್ದಲ್ಲೇ ಇರೋದಕ್ಕೂ ದಂಡ ಕಟ್ಟಿ ಮಾಡ್ಕೊಂಡಿದ್ದಾಯ್ತು.
ಈಗ ಆದ್ರೆ ಇದಕ್ಕೆ ಸ್ಕ್ರೂಸ್ ಎಲ್ಲ ಇಲ್ಲ,
ಸ್ಕ್ರೂಸ್ ಇಲ್ಲ ಹೊಸ, ಯಾಕಂದ್ರೆ ಪ್ಲೇಟ್ ಸಮೇತ ಎತ್ಕೊಂಡು ಹೋಗಿರೋದ್ರಿಂದ ಈಗ ಹೊಸ ಪ್ಲೇಟ್ ತರಬೇಕು, ಆಮೇಲೆ ಅದು ಹೋಲ್ಡರ್ ತರಬೇಕು, ಅದು ಸ್ಕ್ರೂಸ್ ಎಲ್ಲ ತರಬೇಕು.
ಹೋಲ್ಡರ್ ಸ್ಕ್ರೂಸ್ ಎಲ್ಲ ಹಾಕಿ. ಆದ್ರೆ ಅದು ಕಾರ್ ತಗೊಂಡು ಹೋಗಕ್ಕಾಗಲ್ಲ, ಯಾಕೆಂದ್ರೆ ಸ್ಕ್ರೂಸ್ ಹಾಕಕ್ಕೆ ಏನೂ ಇಲ್ವಲ್ಲ,
ಹಿಂದ್ಗಡೆಗೂನು ಏನು ಇಲ್ವಲ್ಲ, ಹೌದು ಹೋಲ್ಡರೇ ಇಲ್ವಲ್ಲ.
ಏನೂ ಇಲ್ಲ.
ಮತ್ತೆ
ನೋಡಿ ಇಲ್ಲೊಂದು ಇದೆ, ಬೇಕಾದ್ರೆ ಇಲ್ಲೇ ತೊಗೊಂಡೋಗೋಣ, ಇಲ್ಲ ಅಂದ್ರೆ ಮತ್ತೆ ಕೆನಡಿಯನ್ ಟೈರ್ಗೆ ಹೋಗ್ಬೇಕು.
ಸರಿ ಇಲ್ಲಿ ಕೇಳಿ ವಿಚಾರಿಸಿ ನೋಡೋಣ ಬಾ.
ಸೇಮ್ ಪ್ರೈಸ್ ಇದ್ರೆ ಇಲ್ಲೇ ತೊಗೊಂಡೋಗೋಣ, ಜಾಸ್ತಿ ಇದ್ರೆ ನೋಡೋಣ ಏನು ಮಾಡೋದು ಅಂತ.
ಹ್ಮ್ ಹ್ಮ್
ಆಯ್ತಾ ಕೆಲಸ?
ಆಯ್ತು.
ಫಸ್ಟ್ ಟೈಮ್ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ಯಾ?
ಪೊಲೀಸ್ ಸ್ಟೇಷನ್ ಮೆಟ್ಲು ಸಮರ್ಥನ್ ಪೊಲೀಸ್ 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 ಅಂದು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದಾಯ್ತು.
ತಂದಿದ್ದು ಆಯ್ತು, ಹೊಸದು ಆಯಿತು, ದಂಡನೂ ಆಯಿತು.
ನಾವು ಅದೇ ಬರ್ತಾ ಯೋಚನೆ ಮಾಡ್ತಾಯಿದ್ವಿ. ಸಮ್ಟೈಮ್ಸ್ ಏನೇನೋ ಚಾಲೆಂಜಸ್ ಬರುತ್ತೆ <laughs> ಲೈಫಲ್ಲಿ, ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಯೋಚನೆ ಕೂಡ ಮಾಡಿರಲ್ಲ. ಬಟ್ ಆ ಸಿಚುವೇಶನ್ನ ಗೋ ಥ್ರೂ ಮಾಡಲೇಬೇಕಾಗತ್ತೆ. ಸೊ ಹೋಪ್ಫುಲಿ ಎಲ್ಲ ನಮಗೆ <laughs> ದೊಡ್ಡದ್ರೆಲ್ಲ ಬೇಕಾದ್ರೆ ಇಷ್ಟರಲ್ಲೇ ಆಗಿದೆ ಅಂದ್ಕೊಂಡ್ವಿ. ಸೊ ಕಾರ್ ಏನೂ ಡ್ಯಾಮೇಜ್ ಆಗಿರಲ್ಲ, ಕಾರೆಲ್ಲ ಸೇಫಾಗಿತ್ತು. ಸೊ ಮನೆಗೆ ಬಂದು ಸ್ವಲ್ಪ ಕೆಲಸ ಬೇರೆ ಕಡೆ ಡೈವರ್ಟ್ ಆಗೋಣ ಅಂತ ಮೋಮೋಸ್ ಮಾಡ್ತಾಯಿದ್ದಾಳೆ ಮೇಘ. ಸೊ ಮೋಮೋಸ್ ಎಲ್ಲ ಮಾಡೋದೇ ಒಂದು ಪ್ರೋಸೆಸ್ ಟೈಮ್ ತೊಗೊಳ್ತಾರೆ. ಸಮರ್ಥನ್ ಎಂಗೇಜಿಂಗಾಗಿ ಇಟ್ಕೋಬೇಕು. ಸೊ ಅವನನ್ನು ಹಿಡ್ಕೊಳ್ಳೋದು <laughs> ಇನ್ನೊಂದು ಎಕ್ಸ್ಟ್ರಾ ಟಾಸ್ಕ್ ಆಗುತ್ತೆ. ಸೊ ಅದಕ್ಕೆ ಅವನಿಗೂ ಸ್ವಲ್ಪ ಈ ಹಿಟ್ಟನ್ನೇ ಕೊಟ್ಬಿಟ್ಟು ಅವ್ನಿಗೆ ಅದರಲ್ಲಿ ಏನಾರು ಆಟ ಆಡಿಸ್ತಾ ಇದ್ದರೆ ಅವ್ನು ಸ್ವಲ್ಪ ಎಂಗೇಜಿಂಗ್ ಆಗಿರ್ತಾನೆ ಅಂತ ಹೇಳ್ಬಿಟ್ಟು ಅವ್ನಿಗೊಂದು ಚಿಕ್ಕ ಹಿಟ್ಟು ಕೊಟ್ಟಿದ್ದೆ. ಸೊ ಅವ್ನು ಅದರಲ್ಲಿ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದಾನೆ.
ಏನು ಮಾಡ್ತಾ ಇದೀಯಾ?
I got my pizza.
Pizza ಮಾಡ್ತಾ ಇದೀಯಾ?
Yeah.
Wow, ನನಗೆ ಕೊಡ್ತೀಯಾ?
Yeah. Here's pizza.
Thank you.
Eat it. Like it?
Yes, yummy.
Kick it.
Catch ಕೊಟ್ಬಿಡ್ಬೇಕಾ ಪಿಜ್ಜಾನ? ಈಗ ಏನು ಮಾಡಿ ಕೊಡ್ತೀಯ ಅದ್ರಲ್ಲಿ ಮತ್ತೆ?
It's ball time.
ಹ್ಞೂ.
It's ball time.
Bala?
Yeah.
ಹ್ಞೂ, ಓಕೆ, ಮಾಡು. ನೆಕ್ಸ್ಟ್ ಏನು ಮಾಡ್ತೀಯ ಮಾಡು. ನೀನು ತಿಂದ್ಯಾ pizza?
Yeah.
Okay.
Last 2 days ಅಂತೂ ತುಂಬ ಸ್ಟ್ರೆಸ್ಫುಲ್ ಅಂತ ಕೂಡ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಲ್ಲ, ಸಮ್ಟೈಮ್ಸ್ ನಾವು ಸಿಚುವೇಶನ್ ಗೋ ಥ್ರೂ ಮಾಡಲೇಬೇಕಾಗತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗು, ಹಾಗೆ CCTV ಫೂಟೇಜನ್ನ ರಿಕ್ವೆಸ್ಟ್ ಮಾಡ್ಕೊ, ಸಮರ್ಥನ ಡೇ ಕೇರಿಗೆ ಡ್ರಾಪ್ ಮಾಡು, ಹಾಗೆ ಆಫೀಸ್ ಕೆಲಸಗಳ್ನು ತಗೋ, ರಜೆ ಹಾಕೋ ಸ್ಟೇಜಲ್ಲಿರಲಿಲ್ಲ. ಹಾಗಾಗಿ ಎಲ್ಲದನ್ನೂ ಮ್ಯಾನೇಜ್ ಮಾಡೋದು ಸ್ವಲ್ಪ ಸ್ಟ್ರೆಸ್ಫುಲ್ ಅನ್ನಿಸ್ತು. ಬಟ್ ಸಮ್ಟೈಮ್ಸ್ ಡಿಫಿಕಲ್ಟ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂಥರ ಬೇಜಾರು ಕೂಡ ಆಗುತ್ತೆ. ಬಟ್ ಆದರೆ ಹಾಗೆ ಮುಂದುವರಿಬೇಕಲ್ವ. ಸೊ ಗೈಸ್, ಈ ವ್ಲಾಗು ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಬಾಯ್.